ಒಬ್ಬೊಬ್ರು ಕೈ ಹಿಡ್ಕೊಂಡೋಗಿ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ಕಡೆ ಬಿಟ್ಟು ಸೈಡ್ ಸೈಡ್ ಆಗಿದ್ರೆ ನಮ್ಮ ಹಿಂಗೋ ಹಿಂಗಂತ ಹಿಂಗೆ ಯಾಕೆ ಹಿಂಗೋಯ್ತು?
ಅಲ್ಲ, ಪೈಪ್ ಲೈನ್ ಇಟ್ಟು ಕೂಡ ಇಟ್ಟು.
ಸ್ಕೂಲ್ ಮಕ್ಕಳಿಗೆ ವ್ಯಾನ್ ಹೋಗೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಇದನ್ನು ಬೇಗ, ಆದಷ್ಟು ಬೇಗ ನಮಗೆ ಸರಿ ಮಾಡಿ ಕೊಡಿ. ಆದಷ್ಟು ಬೇಗ. ಮೋರಿ ತುಂಬಿರೋದ್ರಿಂದ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಿದೆ, ಬರೋಕ್ಕೂ ಆಗ್ತಿಲ್ಲ. ರೈಲ್ವೆ ಸ್ಟೇಷನ್ ಇದರಿಂದ, ಹಳಿಗಳಿಂದ ಬರೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಆದ್ದರಿಂದ ಆದಷ್ಟು ಬೇಗ ಮೋರಿಯನ್ನು ಸರಿ ಮಾಡಿಕೊಟ್ಟು ಕ್ಲೀನಾಗಿ ನೀರು ಹೋಗುವಂಗೆ.
ಎಷ್ಟು ವರ್ಷದಿಂದ ಸಮಸ್ಯೆ ಮೇಡಮ್?
ಈಗ ಒಂದು 5-6 ವರ್ಷದಿಂದ ಸಮಸ್ಯೆ ಆಗಿದೆ.
ಇಲ್ಲ, ಇವಾಗ ಮಳೆ ಬಂದಾಗ ಇಲ್ಲಿಂದನೇ ಹೋಗ್ಬೇಕಾ ನೀವು?
ಹಾಂ, ಈ ಕಡೆಯಿಂದನೇ ಹೋಗ್ಬೇಕು. ಬೇರೆ ದಾರಿ ಇಲ್ಲ ನಮಗೆ, ರೋಡ್ ಇಲ್ಲ, ಸರಿಯಾದ ರೋಡ್ ಇಲ್ಲ. ಇದೇ ರೋಡೇ ಕರೆಕ್ಟ್ ಆಗ್ತಿದೆ.
ಅಲ್ಲ, ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡಿ ಡೇಂಜರ್ ಅಲ್ಲ ಮೇಡಮ್?
ಇದೇ ರಸ್ತೆನೇ ಇರೋದು, ಬೇರೆ ದಾರಿ ಇಲ್ಲ ಅಂತ ಹೇಳ್ತಾ ಇದೀವಲ್ಲ. ಬೇರೆ ಇದೇ ಇಲ್ಲ, ಆಪ್ಷನ್ನೇ ಇಲ್ಲ, ಹೋಗೋಕೆ ದಾರಿನೇ ಇಲ್ಲ. ತುಂಬ ಕಷ್ಟ ಆಗಿದೆ ನಮಗೆ. ಆದಷ್ಟು ಬೇಗ ನಮಗೆ ಇದನ್ನ ಸರಿಪಡಿಸ್ಕೊಡಿ.
ನಿಮ್ಮ ಹೆಸರು ಮೇಡಮ್?
ಪರಿಮಳ ಅಂತ ನನ್ನ.